ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂತಂದರೆ, ಯಾರೂ ಅಷ್ಟೇ ಮನೆಯಲ್ಲೇ ಕುಳಿತು ಕೆಲಸ ಮಾಡ್ಬೋದು ಅಂತ ಫೋನ್ ಕಾಲಿಂದ ಅಮೌಂಟ್ ಪೇ ಮಾಡಿ ಮನೆಗೆ ಮೆಟೀರಿಯಲ್ ಎಲ್ಲ ತಂದು ಕೊಡ್ತೀವಿ, ಮೊದಲೇ ನೀವು ದುಡ್ಡನ್ನು ಪೇ ಮಾಡಿ ಅಂತ ಹೇಳಿ ನಮಗೆ ಮೋಸ ಮಾಡೋ ಜನರು ಕೂಡ ಇರ್ತಾರೆ. ನಿಜವಾಗ್ಲೂ ಹೇಳ್ತೀನಿ, ನಾನು ಮೋಸ ಹೋದಂಗೆ ನೀವು ಯಾವತ್ತೂ ಮೋಸ ಹೋಗೋಕ್ಕೆ ಹೋಗಬೇಡಿ. ಮೊದಲೇ ಅಮೌಂಟ್ ಹಾಕ್ರಿ ಅಂತಂದರೆ ನಿಜವಾಗ್ಲೂ ಅವ್ರನ್ನ ಮಾತ್ರ ನಂಬಬೇಡಿ, ತುಂಬಾ ಮೋಸ. ನೀವು ಕೆಲಸ ಮಾಡಬೇಕು ಅಂತಂದರೆ ಯಾವುದಾದ್ರೂ ಒಂದು ಕಂಪ್ನಿನೋ ಏನಾದರೂ ನೀವೇ ಮನೆಯಲ್ಲೇ ಸ್ವತಃ ಕೆಲಸನ ಮಾಡಿ. ಅದು ಬಿಟ್ಟು ಅವ್ರು ಫೋನ್ ಮಾಡಿದ್ದಾರೆ, ನಮಗೆ ಮೆಟೀರಿಯಲ್ ಮನೆಗೆ ತಂದುಕೊಡ್ತಾರೆ, ನಾವು ಮನೆಯಲ್ಲೇ ಕುಳಿತು ಮಾಡಬಹುದು ಅಂತ ಯಾವತ್ತೂ.